ನಮ್ಮ ಪಕ್ಷದ ಉಸ್ತುವಾರಿಗಳಾದ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು, ನ್ಯಾಷನಲ್ ಸ್ಪೋಕ್ಸ್ ಪರ್ಸನ್ ಎಸ್ ಶ್ರೀ ಗುರುಪ್ರಕಾಶ್ ಅವರು ಗುರುಪ್ರಕಾಶ್ ಪಾಸ್ವಾನ್ ಅವರು ಸೇರಿದಂತೆ ಪಕ್ಷದ ಹಿರಿಯ ನಾಯಕರುಗಳು ಎಲ್ಲ ಜಿಲ್ಲೆಗಳಿಗೂ ಹೋಗ್ತಾರೆ. ಎಲ್ಲ ಜಿಲ್ಲೆಗಳಲ್ಲಿ ಈ ತುರ್ತು ಪರಿಸ್ಥಿತಿಯ ವಿರುದ್ಧ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಕಾಂಗ್ರೆಸ್ ಅಂದರೆ ಒಂದು ಸರ್ವಾಧಿಕಾರಿ ಮಾನಸಿಕತೆ, ಕಾಂಗ್ರೆಸ್ ಅಂದರೆ ಒಂದು ಗುಲಾಮಿ ಮಾನಸಿಕತೆ, ಕಾಂಗ್ರೆಸ್ ಅಂದರೆ ಪ್ರಜಾಪ್ರಭುತ್ವ ವಿರೋಧಿ, ಕಾಂಗ್ರೆಸ್ ಅಂದರೆ ಸಂವಿಧಾನ ವಿರೋಧಿ, ಕಾಂಗ್ರೆಸ್ ಅಂದರೆ ಅಂಬೇಡ್ಕರ್ ಅವರ ಆಶಯಕ್ಕೆ ಮಣ್ಣೆರಚಿದ ಪಾರ್ಟಿ. ಈ ಎಲ್ಲ ಸತ್ಯವನ್ನು ಜನರಿಗೆ ಮನವರಿಕೆ ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ. ಧನ್ಯವಾದ.
ಸರ್, ಶಂಕರ್ ಮೂರ್ತಿ ಅವರು ಇಲ್ಲಿ ಇದರಲ್ಲಿ ಪಾಲ್ಗೊಳ್ಳಲ್ವಾ?
ಅವರು ಪಾಲ್ಗೊಳ್ತಾರೆ. ಅವರೆಲ್ಲ ತುರ್ತು ಪರಿಸ್ಥಿತಿಯ ಹೋರಾಟದಲ್ಲಿ 21 ತಿಂಗಳು ಮೀಸಾಬಂದಿಗಳಾಗಿದ್ದವರು, ಶಂಕರಮೂರ್ತಿಯವರು ಸೇರಿದಂತೆ ಹಿರಿಯ ನಾಯಕರು ಅಂತ ಹೇಳಿಬಿಟ್ಟೆ. ಅದಕ್ಕಾಗಿ ಅಲ್ಲ,
ಹೋರಾಟ ಮಾಡಿ
ಇಡೀ ದೇಶದ ಉದ್ದಗಲಕ್ಕೆ ತುರ್ತು ಪರಿಸ್ಥಿತಿಯ ವಿರುದ್ಧ ಲಕ್ಷಾಂತರ ಸ್ವಯಂ ಸೇವಕರು ಅಂಡರ್ಗ್ರೌಂಡ್ ವರ್ಕು ಅಂದರೆ ಜನಜಾಗೃತಿ ಮೂಡಿಸೋದಕ್ಕೆ.
RSS ಲಕ್ಷಾಂತರ ಸ್ವಯಂ ಸೇವಕರು ಬಂಧಿಸಲ್
ಈಗ ಪತ್ರಿಕೆ ಪ್ರಿಂಟ್ ಓಪನ್ ಆಗಿ ಪ್ರಿಂಟ್ ಹಾಕೋಂಗಿರಲಿಲ್ಲ.
ಕಹಳೆ
ಕರಪತ್ರ ಪುಂಗ ಆವಾಗ ಕಹಳೆ ಅನ್ನುವಂಥ ಒಂದು ಪತ್ರಿಕೆಯನ್ನು ನಿಗೂಢವಾಗಿ ನೆಲಮಾಳಿಗೆಯಲ್ಲಿ ಇತ್ಯಾದಿ ಪ್ರಿಂಟ್ ಮಾಡಿ ಅಷ್ಟೇ.
ಸ್ಟೆನ್ಸಿಲ್
ಆವಾಗ ಈಗೇನೇನು DPT ಇರಲಿಲ್ಲ,
BTC
digital.
Digital ಇರಲಿಲ್ಲ, ಕಂಪೋಸಿಂಗ್ ಮಾಡಿ ಜೋಡಿಸ್ಬೇಕಾಗಿತ್ತು. ಆ ರೀತಿ ಜೋಡಿಸಿ ತರಬೇತಿ ಪಡೆದು ಜೋಡಿಸಿ ಮನೆ ಮನೆಗೆ ಆ ಕರಾಳ ಚರಿತ್ರೆಯನ್ನು ತಿಳಿಸುವಂಥ ಕೆಲಸ ಮಾಡಿದರು.
ಇದು ಪುಸ್ತಕ.
ನೀವು ಕೆಲವರು ನೇತೃತ್ವ ವಹಿಸಿ ನೇರವಾಗಿ ಜೈಲಿಗೆ ಹೋಗಿದ್ದರೆ, ಲಕ್ಷಾಂತರ ಜನ ಸ್ವಯಂ ಸೇವಕರು ಕಾರ್ಯಕರ್ತರು ಎರಡನೇ ಸ್ವತಂತ್ರ ಸಂಗ್ರಾಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದರು.
ವಾಜಪೇಯಿ ಅಡ್ವಾಣಿ ಅವರು ಇಲ್ಲೇ ಬಂಧಿಸಿದ್ರು.
ಸರ್, ಎಚ್ ವಿಶ್ವನಾಥ್ ಅವರು ನಿಮ್ಮ ಪಕ್ಷದ ವಿಧಾನ ಪರಿಷತ್ ಸದಸ್ಯರೇ, ತುರ್ತು ಪರಿಸ್ಥಿತಿ ಆಗಿನ ಸಂದರ್ಭದಲ್ಲಿ ಅನಿವಾರ್ಯ ಇತ್ತು, ಅವ್ರು ತಗೊಂಡಿರ್ತಕ್ಕಂಥ ಕ್ರಮ ಸರಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ.
ಅಭಿಪ್ರಾಯ ಸ್ವತಂತ್ರ ಇದೆ. ಅಂದರೆ ಅಲಹಾಬಾದ್ ಹಂಗಾದ್ರೆ ಒಂದು ನ್ಯಾಯಾಲಯದಲ್ಲಿ ವ್ಯತಿರಿಕ್ತ ತೀರ್ಪು ಬಂದರೆ ಎಮರ್ಜೆನ್ಸಿ ಹೇರಬೇಕಾ? ತೀರ್ಪು ಏನು ಬಂದಿದ್ದು, ಯಾವ ಕಾರಣಕ್ಕೆ ತುರ್ತು ಪರಿಸ್ಥಿತಿ ಹೇರಿದ್ದು? ಶ್ರೀಮತಿ ಇಂದಿರಾ ಗಾಂಧಿಯವರ ಆಯ್ಕೆಯನ್ನು ಅಲಹಾಬಾದ್ ಹೈಕೋರ್ಟು ಅಸಿಂಧುಗೊಳಿಸ್ತು, ಅದ್ರ ವಿರುದ್ಧ ತುರ್ತು ಪರಿಸ್ಥಿತಿ. ಇದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತಾ?
6 ವರ್ಷ ಅಧಿಕಾರದಲ್ಲಿದ್ದರು.
ಆಮೇಲೆ ವಿಪಕ್ಷದ ನಾಯಕರುಗಳನ್ನು ಬಂಧಿಸಿ ಜೈಲಿ. ಒಂದು ಪಾರ್ಲಿಮೆಂಟ್ರಿ ಡೆಲಿಗೇಷನ್ ಬೆಂಗಳೂರಿಗೆ ಬಂದಿತ್ತು, ಕರ್ನಾಟಕಕ್ಕೆ. ಅವ್ರು ಡೆಲಿಗೇಷನ್ ಬಂದಿದ್ದರು, ಪಾರ್ಲಿಮೆಂಟ್ರಿ ಡೆಲಿಗೇಷನ್, ಸರ್ವಪಕ್ಷಗಳು. ಆಗ ಮಧು ದಂಡವತೆಯವ್ರನ್ನ, ಅಟಲ್ಜಿಯವ್ರನ್ನ, ಅಡ್ವಾಣಿಯವ್ರನ್ನ ಸೇರಿದಂತೆ ಹಲವರನ್ನ ಇಲ್ಲೇ ಬಂಧಿಸಿ ಸೆಂಟ್ರಲ್ ಜೈಲಲ್ಲಿ ಇಟ್ಟಿದ್ರು.
ಅಡ್ವಾಣಿ.
ರಾಷ್ಟ್ರಪತಿಗಳು ಕೂಡ ಕ್ವಶನ್ ಮಾಡೋಂಗಿಲ್ಲ.
ಇದು ಸ್ಥಿತಿ ಇದ್ದಿದ್ದು. ಯಾರೂ ಪ್ರಶ್ನಿಸೋಂಗಿಲ್ಲ, ಏನು ಬೇಕಾದರೂ ಮಾಡ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.